ಬೈರಕೂರು ಹೋಬಳಿಯ ಕ್ರೀಡಾ ಉದ್ಘಾಟನಾ ಸಮಾರಂಭಕ್ಕೆ ನನ್ನ ಜೊತೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಈ ಭಾಗದ ಸ್ಥಳೀಯರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜ್ ಸರ್ ಅವರೇ, ಹಾಗೂ ಮತ್ತೋರ್ವ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಮತ್ತೋರ್ವ ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಬಿ ವಿ ಶ್ಯಾಮಣ್ಣವರೇ, ಮತ್ತೋರ್ವ ಸ್ನೇಹಿತರು ಮತ್ತು ಸ್ಥಳೀಯರಾಗಿರ್ತಕ್ಕಂಥ ಎನ್ ಆರ್ ಎಸ್ ಸತ್ಯಣ್ಣವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನನ್ನ ಪ್ರೀತಿಯ ಸಹೋದರಾಗಿರ್ತಕ್ಕಂಥ ಅಧ್ಯಕ್ಷರೇ, ಹಾಗೂ ಈ ಭಾಗದ ನಮ್ಮ ಲಾಸ್ಟ್ ಬಿಜೆಪಿ ಸ್ಥಳೀಯ ಅಭ್ಯರ್ಥಿಯಾಗಿರ್ತಕ್ಕಂಥ ಸೋದರ ಮಿತ್ರರಾಗಿರ್ತಕ್ಕಂಥ ನಮ್ಮ ಸುಂದರ್ ಸರ್ ಅವರೇ, ಹಾಗೂ ಯುವ ನಾಯಕರು ಮತ್ತು ಬಿಜೆಪಿ ಮುಖಂಡರಾಗಿರ್ತಕ್ಕಂಥ ನಮ್ಮ ಸುರೇಶ್ ಅವರೇ, ಹಾಗೂ ಈ ಭಾಗದ ಮತ್ತೋರ್ವ ನಾಯಕರು ಮತ್ತು ವ್ಯಾಪಾರದ ಉದ್ಯಮಿಯಾಗಿರ್ತಕ್ಕಂಥ ನಮ್ಮ ಪ್ರಭಾಕರ್ ಅವರೇ, ಹಾಗೂ ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಸದಾ ಹಸನ್ಮುಖಿಯಾಗಿ ಏನೋ ಒಂದು ಮಾಡ್ಬೇಕು ಅನ್ನೋ ಪಣ ತೊಟ್ಟಿರ್ತಕ್ಕಂಥ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಹಾಗೂ ನಮ್ಮ ಲಕ್ಷ್ಮಣ್ ಅವರೇ, ಹಾಗೂ ನಮ್ಮ ಅಶೋಕ್ ಅವರೇ, ನಮ್ಮ ಶಂಕರ್ ಅವರೇ, ಈ ಭಾಗದ ಮುಖಂಡರು ಮತ್ತು ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ವರದಪ್ಪ ಅವರೇ, ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಮಿತ್ರರೇ, ದಯವಿಟ್ಟು ಯಾರೋ ಬೇಕು ನಮ್ಮ ಆ ವಿಶೇಷವಾಗಿ ಈ ಭಾಗದ ನಾಗರಾಜ್ ಅವರೇ, ಅವಕಾಶ ಇತ್ತು, ಮಕ್ಕಳು ಬಿಸಿಲು ಬಿಟ್ಟಿದ್ರು ಅದಕ್ಕೋಸ್ಕರ ಓಕೆ. ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ಮಕ್ಕಳು, ಈಗಾಗಲೇ ನಾನು ನಿಮಗೆ ಕ್ಷಮೆಯನ್ನ ಕೇಳ್ತೀನಿ. లేకుంటే వెళ్ళిపోతాను, మీ ఇట్లా మాట్లాడితే వెళ్ళిపోతాను, ఎవరిని మాట్లాడితే వెళ్ళిపోతాను ಅಲ್ಲ. ಏಯ್ ಅಲ್ಲೋಡೋನು, ಈ ಕ್ಷೇತ್ರದ ಪುಟಾಣಿ ಮಕ್ಕಳು ಇವತ್ತೇನು ನಿಮ್ಮ ಉತ್ಸಾಹದಿಂದ ಬಂದಿದ್ದೀರಿ, ಆಟವನ್ನು ಆಡ್ಬೇಕು, ಗೆಲ್ಲಬೇಕು, ನಮ್ಮ ಸ್ಕೂಲ್ ಫಸ್ಟ್ ಬೇಕು ಬರ್ಬೇಕಂತ ಬಂದಿದ್ದೀರಿ. ನಾನು ಈ ಶ್ರಮದಲ್ಲಿ ನಾವು ನೆರಳಲ್ಲಿದ್ದೀವಿ, ನೀವು ಬಿಸಿಲಲ್ಲಿದ್ದೀರಿ. ನಾನು ಅದಕ್ಕೆ ಕ್ಷಮೆ ಕೇಳ್ತೀನಿ. ನಾನು ಸೆಷನ್ ಇಂದ ಬರೋದು ಲೇಟ್ ಆಯ್ತು, ಟ್ರಾಫಿಕ್ ಸ್ವಲ್ಪ ಜಾಮ ಜಾಮ ಆಯ್ತು ನನಗೆ, ಇನ್ನೂ ಸ್ವಲ್ಪ ಬೇಗ ಬರ್ತಾ ಇದ್ದೆ. ನಿಮ್ಗೆ ಈ ಕಾರ್ಯಕ್ರಮ ತಡವಾಗಿ ಬಂದಕ್ಕೆ ನಿಮ್ಗೆ ಮಕ್ಕಳಿಗೆ ಅವ್ರ ಶಾಸಕರಾಗಿ ಕ್ಷಮೆ ಕೇಳ್ತಾ ಇವತ್ತು ಉದ್ಘಾಟನೆಯನ್ನ ಮಾಡ್ಲಿಕ್ಕೆ ನಾವೆಲ್ಲ ನಾಯಕರು ಸೇರಿ ಉದ್ಘಾಟನೆ ಮಾಡ್ತಾ ಇದೀವಿ. ಇನ್ನೊಂದು ಶುಭ ಸುದ್ದಿ ಅಂತಂದ್ರೆ, ಈ ಭಾಗದಲ್ಲಿ high school, government high school ಇರ್ಲಿಲ್ಲ. ಇವತ್ತು ಅದ್ರಗೋದ ಫೈಟ್ ಮಾಡಿ ಫೈಟ್ ಮಾಡಿ ಫೈಟ್ ಮಾಡಿ ತುಂಬಾ ದೊಡ್ಡ ಫೈಟ್ ಮಾಡಿ ಇವತ್ತು ಹಂತಕ್ಕೆ ಲಾಸ್ಟ್ ಕೊನೆಗೆ ನಮ್ಮ ನಾವೇ ಫೈನಲ್. ಖುಷಿ ಆಗುತ್ತೆ ಈ ವಿಚಾರದಲ್ಲಿ. ಯಾಕಂದ್ರೆ ತುಂಬಾ ರಾಜಕಾರಣಿಗಳು ಅಡ್ಡ ಬಂದ್ರು, ತುಂಬಾ ಜನ ಇದರಲ್ಲಿ ಪಾತ್ರದಾಗಿ ಹೈಸ್ಕೂಲ್ ಕೊಡಬಾರ್ದು, ಇದಕ್ ಮಾಡಬಾರ್ದು ಅನ್ನೋದು ತುಂಬಾ ಅಡ್ಡ ಹಾಕಿ ನನಗೆ ಅವಮಾನ ಕೂಡ ಪಡಿಸಿದ್ರು. ಇವತ್ತು ಸೆಷನ್ ಅಲ್ಲಿ ಮಾನ್ಯ ಮಧು ಬಂಗಾರಪ್ಪ ಅವರು ಕೊಟ್ಟೆ ಕೊಡ್ತೇವೆ ಉತ್ತರ ಕೊಟ್ಟರು ಕೂಡ ಮತ್ತೆ ಅಡ್ಡ ಹಾಕಿದ್ರು. ಏನಂದ್ರೆ ಅನುದಾನ ಕಮ್ಮಿ ಇದೆ, ಕೊಡಕ್ಕಾಗಲ್ಲ ಅಂತ. ಮತ್ತೆ ನಾನು ಮತ್ತೆ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡಿ ಇವತ್ತು ನಮ್ಮ ನಂಗಲಿ ಇನ್ನು ತುಂಬಾ ಕೆಲವೇ ದೂರದಲ್ಲಿ ಇದೆಯಲ್ಲ, ಬರೀ ಎರಡು ಕಿಲೋಮೀಟರ್ ಅಲ್ಲಿ ಒಂದ್ ದೊಡ್ಡ ಮಟ್ಟದಲ್ಲಿ ಇವತ್ತೇನು ನಮ್ಮ ಆ, ಏನು ನಿಮ್ದು ಬಿಲ್ಡಿಂಗ್ ಕಟ್ಕೊಡಿ. ರೋಟರಿಯಿಂದ ಸುಮಾರು ಒಂದು ಆರು ಕೊಠಡಿಗಳನ್ನು ಕಟ್ಟಿ ದೊಡ್ಡ ಸುಸೂತ್ರವಾಗಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ನ ಇದೇ ವಾರದಲ್ಲಿ ಸ್ಕೂಲ್ ವಿಸಿಟ್ ಮಾಡ್ಲಿಕ್ಕೆ ಬರ್ತಾ ಇದೀನಿ. ಎಲ್ಲಾ ಮಕ್ಕಳು ಸಹ ನೆಕ್ಸ್ಟ್ ಒಂದು ಹೈಸ್ಕೂಲ್ ಅಲ್ಲೇ ಜಾಯಿನ್ ಆಗ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಹೈಸ್ಕೂಲ್ ಜಾಯಿನ್ ಆಗಿ ಈ ಹೋಬಳಿಯನ್ನ, ಈ ಬೈರಕೂರು ಹೋಬಳಿಯನ್ನ ತುಂಬಾ ಒಟ್ಟು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀರಂತ ಒಂದು ನಂಬಿಕೆ ನನಗಿದೆ. ತಮ್ಮೆಲ್ಲರಿಗೂ ಗೊತ್ತಿರ್ಲಿ, ಇವತ್ತು ಯಾರ್ಯಾರು ಹೈಸ್ಕೂಲ್ ಅಲ್ಲಿ ನಮ್ಮ ಕನ್ನಡ ಪಾಠಶಾಲೆಗಳಲ್ಲಿ ಓದಿರ್ತಕ್ಕಂಥವ್ರು ಡಿ ಸಿಗಳು, ಎಸ್ ಪಿಗಳು, ಎಂ ಎಲ್ ಎಗಳು, ಎಂ ಪಿಗಳು ಎಲ್ಲ ಆಗಿದ್ದಾರೆ. ಯಾಕಂದ್ರೆ ಆ ಬಾಧೆ ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಸೊ ಅದರಿಂದ ನಮ್ಮ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಅನ್ನ ಗಡಿಭಾಗದಲ್ಲಿ ನಾವೆಲ್ಲ ಇದೀವಿ. ಸುಮಾರು ಸಾಕಷ್ಟು ಇದೇ ಭಾಗದಲ್ಲಿ ಕೂಡ ಸುಮಾರು ಹದಿನೆಂಟು ಸ್ಕೂಲ್ ಮುಚ್ಚುವಂತ ಸ್ಕೂಲ್ ಮಟ್ಟಕ್ಕೆ ಬಂದಿದೆ. ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದಂತ ಒಂದು ಸ- ಕನ್ನಡ ಸರ್ಕಾರಕ್ಕೆ ಒಂದು ಆರ್ಡರ್ ಮಾಡಿ ಅದು ಉಳಿಸ್ಕೆ ಉಳಿಸ್ಕೊಂತೀನಿ ಅಂತ ಸವಾಲ್ ಹಾಕಿದ್ದೀನಿ. ನಾವೆಲ್ಲ ಸೇರಿ ಕನ್ನಡ ಶಾಲೆಗಳನ್ನು ಉಳಿಸ್ಬೇಕು, ಕನ್ನಡವನ್ನ ಬೆಳೆಸ್ಬೇಕು, ಕನ್ನಡ ಮಕ್ಕಳನ್ನ ನಾವು ಕಾಪಾಡ್ಬೇಕಂತ ಹೇಳ್ತಾ ಇವತ್ತು ಉದ್ಘಾಟನೆ ಕರೆದು ಇವತ್ತು ವಿಶೇಷವಾಗಿ ನಾವು ಬರಮಾಡ್ಕೊಂಡು ನಮ್ಮನ್ನ ನಿಮ್ಮನ್ನ ನೋಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆ thanks ಹೇಳ್ತಾ, ಎಲ್ಲಾ ಕ್ರೀಡಾಪಟು ಕೂಡ ಉತ್ಸಾಹದಿಂದ ಉತ್ಸಾಹದಿಂದ ಗೆಲ್ಬೇಕು. ಇವತ್ತು ಗೆದ್ದು ನಿಮ್ಮ ನಿಮ್ಮ ಶಾಲೆಗಳಿಗೆ ಒಳ್ಳೆ ಕೀರ್ತಿಯನ್ನು ತರಬೇಕು, ನಿಮ್ಮ ಟೀಚರ್ಸ್ಗೆ ಒಳ್ಳೆ ಕೀರ್ತಿಯನ್ನು ತರಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ಮತ್ತೆ ವಾಪಸ್ ಮೂರು ಗಂಟೆಗೆಲ್ಲ ಜಾಯ್ನ್ ಆಗ್ಬೇಕು ಸೆಷನ್ಗೆ. ನಾನು ಮಧ್ಯದಲ್ಲಿ ಮೂರು ಅವರ್ ನಾಲ್ಕು ಅವರ್ ಕೇಳ್ಕೊಂಡು ಬಂದಿದ್ದೀನಿ. ಇವತ್ತು ಲಾಸ್ಟ್ ನಮ್ಗೆ ಸೆಷನ್, ಅದರಿಂದ ವಾಪಸ್ ಹೋಗ್ಬೇಕನ್ನೋ ಕಾರಣಕ್ಕೋಸ್ಕರ ಮಕ್ಕಳಿಗೆ ಕ್ಷಮೆ ಕೇಳುತ್ತಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇದು ನಡೆಸತಕ್ಕಂತ ನಮ್ಮ ಚೆನ್ನಪ್ಪ ಮತ್ತು ಅವರ ಟೀಮ್ಗೆ, ಈ ಭಾಗದ ಎಲ್ಲಾ ಟೀಚರ್ಸ್ಗೂ ಮತ್ತು ನಮ್ಮ ಸಿ ಆರ್ ಪಿಗಳಿಗೆ ಮತ್ತು ನಮ್ಮ ಬಿ ಒ ವಿಶೇಷವಾಗಿ ನಾನು ಒಂದೊಂದು ತಿಳಿಸ್ತಾ, ಅದೇ ರೀತಿ ನನ್ನ ಇದೇ ಸೋಮವಾರ ಕೂಡ ನಾನು ನಿಮ್ ಜೊತೆ ಇಡೀ ಎಲ್ಲ ಶಿಕ್ಷಕ ವೃಂದರ ಜೊತೆ ಪೂರ್ವ ಸಭೆಗೆ ಮತ್ತೊಮ್ಮೆ ಹಾಜರಾಗ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ವಂದಿಸ್ತಾ ನನ್ನ ಜೊತೆ ಸೇರಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸತ ನನ್ನ ಮಾತು ಮುಗಿಸ್ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸನ್ಮಾನ. ಎರಡು ನಿಮಿಷ.